ಈ ಕತೆ ಏನಂದ್ರೆ, ಒಂದು ಹುಡುಗಿ ಇಬ್ಬರು ಹುಡುಗನ ಲವ್ ಮಾಡಿರ್ತಾರೆ. ನಾನಾಗ್ಬೇಕು ನಾನಾಗ್ಬೇಕಂತ ಇಬ್ಬರು ಹುಡುಗರು ಸ್ಟಡಿ ಮಾಡ್ತಾರೆ. ಆಗ ಹುಡುಗಿಯವರ ತಂದೆ ಏನ್ ಮಾಡ್ತಾನೆ ಅಂದ್ರೆ, 20 ವರ್ಷ ಪೈಲ್ಮಾನ್ ಇತ್ನು, ಇತ್ ಮೇಲೆ ಯಾರು ಗೆದ್ದು ಬರ್ತಾರೋ ಅವ್ರ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತಾನೆ. ಆ ಹುಡುಗನ ಬತ್ತಾವನೆ, ಅವನ್ ಯಾವನ ಬಚ್ಚ ನನ್ನ ಮೇಲೆ ಕುಸ್ತಿಗೆ ಬರ್ತಾವನು, ಯಾವ ಬಚ್ಚ ಅವನು ಬರ್ಲಿ, ನಾನ್ ರೆಡಿ.
ಏನಯ್ಯ ನೀನೇನ ಪೈಲ್ವಾನು? ತೋಳ್ ತುಂಬ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬ ನಿಯತ್ತಿದ್ರು ಗುಲಾಮ ಆಗಿರಲ್ಲ. ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಾಲಿ ಮಾಡಕ್ ಬಂದ್ರೆ ಖುದ್ದು ಗೂಗಲ್ ಕೂಡ ಟ್ರೀಟ್ಮೆಂಟ್ ಸಿಗಲ್ಲ. ಓಯ್, I am notorious. ನಾನು ಆ ಹುಡುಗಿನೇ ಮದುವೆ ಆಗೋದು. ಅದೇನ್ ಮಾಡ್ತೀಯ ಮಾಡ್ಕೆ, ನಂಗೆ ಆ ಹುಡುಗಿ ಬೇಕು. ಪಾರಯ್ಯ ಅವನ ಕೈ ನೋಡ್ಕೊಂಡ್ಬಿಡ್ತೀನಿ.
Excuse me.
ಯೋ, ಕೈ ಕಾಲು ಮುರಿದ ಹೋಗಿ ಮನೆ ಮಾಡ್ಕೆ ಹೋಗಿ ಹೋಗಿ. ಏನಕ್ಕೆ ಭಾಳ ಬಾಳ್ತೀಯ ನೀನು? ಹೋಗಲ್ಲೇ ನೀನು ಹಿಡ್ತಾ ಹೋಗ್ಬಿಟ್ಟ ಮುದ್ದಿಗೆ ಮಾಡಿಸಿ ನಾಟಕ ಹೋಗಿ ಬಸ್ಸಾರು ಮಾಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಪಚ್ಚ ಬಿಡು ಹೋಗಿ. ಈ ವಯಸ್ಸ ಏನಕ್ಕೆ ನಿಂಗೆ ಭಾಳ?
Excuse me.
ಏನು ಎಕ್ಸ್ಕ್ಯೂಸ್ ಮೀ?
ವಯಸ್ಸಾಗದೆ ಎತ್ತ ಇಲ್ಲ,
ಏನಿಲ್ಲ, ಖಾಲಿ ಫಲ ಹೊಟ್ಟೆ.
ಮುದುಕನಾಗಿದ್ದೀನಿ, ಮೀಟ್ರ್ ಇಲ್ಲ,
ಇಲ್ಲ,
ಕ್ವಾರ್ಟರ್ ಕುಡಿತೀನಿ, ಎನರ್ಜಿ ಇಲ್ಲ ಅಂದ್ಕೊಂಬಿಡ್ರಿ.
ಹ್ಮ್ ಹ್ಮ್
ಅದೇ ನನ್ನ ಗತ್ತು, ಅದೇ ನನ್ನ ತಾಕತ್ತು, ಅದೇ ನನ್ನ ನಿಯತ್ತು.
ಓಹ್, ಆಮೇಲೆ ಹೌದಾ? ಹಾಂ,
ನಾನು ಒಂದು ಸಾರಿ ಆ ಕಡೆ ಕಿಳಿದ್ರೆ ಯೋಚನೆ ಮಾಡಲ್ಲ, ಕರುಣೆ ತೋರಲ್ಲ.
ಹ್ಞೂ, ಬಾ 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 ಬಾ
ಏಯ್ ಎತ್ ಬಿಸಾಕ್ತೀನಿ ಬರಲ್ಲ.
ಬಾ,
ಏ ದಂಡ ಪಿಂಡ್ ನನ್ನ ಮಗನೇ, ಹುಟ್ಟಿ ವೇಸ್ಟ್ ಆಗೈತಲ್ಲ, ಹುಚ್ಚಟ್ಕೊಂಬಿಟ್ಟಲ್ಲ.
ಬಿಟ್ಬಿಡೋಣ, ಒಳಗೆ ಬಿಡ್ತೀನಿ.
ಏಯ್ ಹುಡುಗಿ ಬೇಕಾ? ಹುಡುಗಿ
ಹುಡುಗಿನೇ ಬೇಡ, ಯಾವ್ದು ಬೇಡ, ಬಿಟ್ಬಿಡು, ಒಳಗೆ ಬಿಡ್ತೀನಿ ನಾನು.
ಹುಡುಗಿ ಬೇಕಾ?
ಬೇಡ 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 ಬೇಡ, ಹುಡುಗಿ ಬೇಡ, ಓದ್ತೀನಿ ನಾನು.